Hello PUC students, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ವ್ಯಾಲ್ಯೂಯೇಷನ್ ಬಂದು ಇವತ್ತಿಂದ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. 23ನೇ ತಾರೀಕಿಂದ ನಿಮ್ಮ ಒಂದು ವ್ಯಾಲ್ಯೂಯೇಷನ್ ಪೇಪರ್ನ ಒಂದು ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಿ. ತುಂಬ ಜನ ಬಂದ್ಬಿಟ್ಟು ಕೇಳ್ತಿದ್ರಿ, ನೀವು ಹೇಳಿದ್ರಿ ಬ್ರೋ ಏನಾಯ್ತು, ಅಪ್ಡೇಟ್ ಕೊಡಿ ಅಪ್ಡೇಟ್ ಕೊಡಿ ಅಂತ ಹೇಳ್ಬಿಟ್ಟು. ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾವಿವಾಗ ಎರಡು ಪೇಪರ್ ನೋಟ್ಸ್ಗಳು ಮತ್ತು ಪಾಸಿಂಗ್ ಪ್ಯಾಕೇಜ್ನ ಪ್ರೊವೈಡ್ ಮಾಡ್ತಿದ್ದೀವಿ. ಒಂದು SSLC exam 3ದು, ಒಂದು RRB group ಡಿದು, ರೈಲ್ವೆ ರೆಕ್ರೂಟ್ಮೆಂಟ್ ಬೋರ್ಡ್ ಗ್ರೂಪ್ ಡಿದು. ಎರಡೂ ಕ್ಲಾಸ್ ನಮ್ಮ ಹತ್ರ ಅವೈಲಬಿಲಿಟಿ ಆಗಿದೆ. ರೈಲ್ವೆ ರೆಕ್ರೂಟ್ಮೆಂಟು ಇಂದು 69 ರುಪೀಸು. ಇಡೀ ಕನ್ನಡದಲ್ಲೇ ಯಾವ ಈ ಥರ ಒಂದು ಪ್ರೈಸ್ ಕೊಟ್ಟಿಲ್ಲ. ಕನ್ನಡದಲ್ಲೇ ಹುಡುಕಾಡಿಬೇಕಂದ್ರೆ ಈ ಒಂದು ನೋಟ್ಸ್ ನಿಮ್ಗೆಲ್ಲೂ ಸಿಗಲ್ಲ. ಮತ್ತು SSLCದು ಜಸ್ಟ್ 49 ರುಪೀಸ್ಗೆ ಪ್ರೊವೈಡ್ ಮಾಡ್ತಿದ್ದೀವಿ. ಸೊ ನಿಮ್ಗೆ ಏನಾರ ಬೇಕು ಅಂತ ಹೇಳೋದಾದರೆ ಇಲ್ಲಿ ನಂಬರ್ ಕೊಟ್ಟಿರ್ತೀನಿ, ಪ್ರತಿಯೊಬ್ಬರು ಕೂಡ ಬಂದು ಮೆಸೇಜ್ ಮಾಡಿ, ನಿಮಗೆ ನೋಟ್ ಸಿಗುತ್ತೆ. RRB ಮಾತ್ರ ಎಲ್ಲೂ ಹುಡ್ಕಕ್ಕೆ ಹೋಗ್ಬೇಡಿ, ನನ್ನ ಹತ್ರನೇ ತೊಗೊಳ್ಳಿ. ತುಂಬ ಒಳ್ಳೆ ನೋಟ್ಸ್ ಇದೆ. 69 ರೂಪಾಯಿಗೆ ಯಾರೂ ಕೊಡಲ್ಲ ಅಂತ ನೋಟ್ಸ್ನ, ಓಕೆನಾ? ನೀವೇ ನನಗೆ ಹೇಳ್ತೀರಾ ತುಂಬ ಚೆನ್ನಾಗಿದೆ ಬ್ರೋ ನೋಟ್ಸ್ ಓದ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರನೇ. ಸೊ ವ್ಯಾಲ್ಯೂಯೇಷನ್ ಅನ್ನುವಂಥದ್ದು ಸ್ಟಾರ್ಟ್ ಆಗಿದೆ 23ನೇ ತಾರೀಕಿಂದ, ಅಂದರೆ ಇವತ್ತಿಂದ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಒಂದು ವೇಳೆ ನಿಮ್ಮ ಒಂದು ವ್ಯಾಲ್ಯೂಯೇಷನ್ನಲ್ಲಿ ಏನಾರ ಫ್ರೀ ಇರುತ್ತಾ ಅಂತ ತುಂಬ ಜನ ಕೇಳಿದ್ದಾರೆ. ಮತ್ತು ಇನ್ನೊಂದು ಏನಾರ ಪಾಸಿಂಗ್ ಮಾರ್ಕ್ಸು ರೆಡ್ಯೂಸ್ ಮಾಡಿದ್ದಾರೆ ಈ ಸತಿ ಅಂತಲೂ ಕೂಡ ತುಂಬ ಜನ ಕೇಳ್ತಿದ್ದಾರೆ. ಮೊದಲನೇದಾಗಿ ಫ್ರೀ ಇರುತ್ತಾ ಅಂದರೆ ನಾರ್ಮಲ್ ಆಗಿ ಏನು ಮಿಡಲ್ ಆಗಿ ವ್ಯಾಲ್ಯೂಯೇಷನ್ ಮಾಡ್ತಾರೆ, ಅಂದರೆ ಡಿಫಿಕಲ್ಟು ಮಾಡಲ್ಲ, ತುಂಬ ಸ್ಟ್ರಿಕ್ಟು ಮಾಡಲ್ಲ, ನಾರ್ಮಲಾಗಿ ವ್ಯಾಲ್ಯೂಯೇಷನ್ ಮಾಡ್ತಾರೆ. ನೀವು ಇವಾಗ ಒಂದು 30 ತೆಗ್ದಿದ್ದೀರಾ ಅಂದರೆ ಪಾಸ್ ಮಾಡೋಕ್ಕೆ ಆಲ್ಮೋಸ್ಟ್ ಅವರು ಟ್ರೈ ಮಾಡ್ತಾರೆ 35ಕ್ಕೆ. ತಲೆ ಕೆಡಿಸ್ಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ, ಆರಾಮಾಗಿ ನೀವು ಪಾಸ್ ಆಗ್ತೀರಾ, ಓಕೆನಾ? ಸೊ ಒಂದು ವೇಳೆ ನೀವು ತೀರಾ 15 16 ತೆಗ್ದಿದ್ದೀರಾ ಅಂದರೆ ಪಾಸ್ ಮಾಡೋದು ಕಷ್ಟ ಆಗುತ್ತೆ. ಸೊ ಎರಡನೇದಾಗಿ ನೀವು ಕೇಳಿರುವಂಥ ಒಂದು ಕ್ವಶನ್ನು, ಪಾಸಿಂಗ್ ಮಾರ್ಕ್ಸ್ನ ರೆಡ್ಯೂಸ್ ಮಾಡಿದಾರ ಅಂತೇಳಿ. ಇದಕ್ಕೆ ಆನ್ಸರು ನೋ. ಯಾವುದೇ ಕಾರಣಕ್ಕೂ ಈ ಸತಿ ಪಾಸಿಂಗ್ ಮಾರ್ಕ್ಸ್ನ ಇಷ್ಟು ದಿಢೀರನ್ನಂಗೆ ರೆಡ್ಯೂಸ್ ಮಾಡೋದಿಲ್ಲ. ಸೊ ನಾರ್ಮಲ್ ಆಗಿ ಎಷ್ಟು ಒಂದೊಂದು ಪಾಸಿಂಗ್ ಏನೋ ಪೇಪರ್ಗೆ ಎಷ್ಟು ಮಾರ್ಕ್ಸ್ ಇರುತ್ತೋ ಪಾಸಿಂಗ್ ಮಾರ್ಕ್ಸು ಅಷ್ಟೇ ಇರುತ್ತೆ, ಬಿಟ್ಟರೆ ಯಾವುದೇ ಕಾರಣಕ್ಕೂ ಅದನ್ನು ರೆಡ್ಯೂಸ್ ಮಾಡೋದಿಲ್ಲ. ಅದು ವರ್ಷ ವರ್ಷ ಏನು ರೆಡ್ಯೂಸ್ ಮಾಡ್ತಾರೆ, ಹೈಕ್ ಮಾಡ್ತಾರೆ ಅಂತೇನಿಲ್ಲ, ಅದು ಕಾನ್ಸ್ಟೆಂಟ್ ಆಗಿರುತ್ತೆ. ಸೊ ಇವಾಗ 29ಕ್ಕೆ ಪಾಸು ಅಂದರೆ, ಸಾರಿ 28ಕ್ಕೆ ಮ್ಯಾಥ್ಸು ಪಾಸು ಅಂದರೆ 28ಕ್ಕೆ ಪಾಸ್ ಇರುತ್ತೆ. 35ಕ್ಕೆ ಪಾಸ್ ಇತ್ತು ಅಂದರೆ ಒಂದು ಪೇಪರ್ 35ಕ್ಕೆ ಇರುತ್ತೆ, ಬಿಟ್ಟರೆ ಯಾವುದೇ ಕಾರಣಕ್ಕೂ ಅದನ್ನು ರೆಡ್ಯೂಸ್ ಮಾಡೋದಿಲ್ಲ. ಸೊ ಈ ಒಂದು ಅಪ್ಡೇಟ್ ಕೊಡಬೇಕಾಗಿತ್ತು, ಅದಕ್ಕೋಸ್ಕರನೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ನಿಮಗೆ ನಾವು ಪಾಸಿಂಗ್ ಪ್ಯಾಕೇಜ್ ಬೇಕು ಅಂದರೆ ನಂಬರ್ ಕೊಟ್ಟಿರ್ತೀನಿ, ಪ್ರತಿಯೊಬ್ಬರು ಕೂಡ ಬಂದು ಮೆಸೇಜ್ ಮಾಡಿ. ಎಲ್ಲರಿಗೂ ಕೂಡ ಆಲ್ the best, Jai Hind.